ನಾನು ಗ್ಯಾರಂಟಿ ತಮ್ಮನ್ನು ಭೇಟಿ ಮಾಡ್ತೀನಿ. ಒಳ್ಳೇದಾಗಲಿ ಅಮ್ಮ. ಮತ್ತೆ ನಮ್ಮ ಕಡೆಯಿಂದ ಏನಾದರೂ ಕೆಲಸ ಆಗಬೇಕಂದ್ರೆ ನೀವು ಹೇಳಿ ಅಮ್ಮ, ನಾವು will always help you. Okay ಅಮ್ಮ, all the best, God bless you. ದೇವ್ರು ಒಳ್ಳೇದು ಮಾಡ್ಲಮ್ಮ. ರೈಟ್. ನಾನು ಗ್ಯಾರಂಟಿ ತಮ್ಮನ್ನು ಭೇಟಿ ಮಾಡ್ತೀನಿ. ಒಳ್ಳೇದಾಗಲಿ ಅಮ್ಮ. ಮತ್ತೆ ನಮ್ಮ ಕಡೆಯಿಂದ ಏನಾದರೂ ಕೆಲಸ ಆಗಬೇಕಂದ್ರೆ ನೀವು ಹೇಳಿ ಅಮ್ಮ, ನಾವು will always help you. Okay ಅಮ್ಮ, all the best, God bless you. ದೇವ್ರು ಒಳ್ಳೇದು ಮಾಡ್ಲಮ್ಮ. ರೈಟ್. ನಾನು ಗ್ಯಾರಂಟಿ ತಮ್ಮನ್ನು ಭೇಟಿ ಮಾಡ್ತೀನಿ. ಒಳ್ಳೇದಾಗಲಿ ಅಮ್ಮ. ಮತ್ತೆ ನಮ್ಮ ಕಡೆಯಿಂದ ಏನಾದರೂ ಕೆಲಸ ಆಗಬೇಕಂದ್ರೆ ನೀವು ಹೇಳಿ ಅಮ್ಮ, ನಾವು will always help you. Okay ಅಮ್ಮ, all the best, God bless you. ದೇವ್ರು ಒಳ್ಳೇದು ಮಾಡ್ಲಮ್ಮ. ರೈಟ್.